ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ನಾನು ಇವತ್ತೊಂದು ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಹೀಗೆ ಬಳ್ಳಿ ಥರ ಮಾಡಿಕೊಂಡು ಇಲ್ಲೊಂದು ಫ್ಲವರ್ ಬರುತ್ತೆ, ಮತ್ತು ಬಳ್ಳಿ ಹೀಗೆ ಫ್ಲವರು ಬಳ್ಳಿ ಹೀಗೆ ಬರುತ್ತೆ. ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹ್ಯಾಂಡ್ ಎಂಬ್ರಾಯ್ಡ್ರಿ ಡಿಸೈನ್ನ ಸೀರೆಗೆಲ್ಲ ಹಾಕೋದಕ್ಕೆ ಹೇಗೆ ಕಲಿಯೋದು ಅಂತ ನೋಡಿಬಿಡೋಣವಾ. ನೋಡಿ, ಗ್ರೀನ್ ಕಲರ್ ದಾರನ ಸೂಜಿಗೆ ಹಾಕಿಟ್ಕೊಂಡಿದ್ದೀನಿ. ಹೀಗೆ ಇಲ್ಲಿಂದ ಮೇಲೆ ಹೀಗೆ ತಗೋತಾ ಇದ್ದೀನಿ. ಹೀಗೆ ನೋಡಿ, ನೆಕ್ಸ್ಟು ಇಲ್ಲಿ ಎರಡು ಲೈನಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿಂದ ಹೀಗೆ ಹೀಗೆ ಬರುತ್ತೆ. ನೆಕ್ಸ್ಟು ಮತ್ತೆ ಇಲ್ಲಿಂದ ಹೀಗೆ
I think here we cannot conclude anything. That's
ನೋಡಿ, ಇದನ್ನ ತುಂಬ ಟೈಟಾಗಿ ಎಳ್ಕೋಬಾರ್ದು, ಸ್ವಲ್ಪ ಲೂಸಾಗಿ ಇಟ್ಕೊಂಡ್ಬಿಟ್ಟು ಹೀಗೆ
For whom? The Budapest, correct?
ಹೀಗೆ
Yeah. No. Software request one, they are totally independent.
ಹೀಗೆ ನೋಡಿ.
The software request one is needed for both. Is needed for both. And another one, software request two, where
ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ಇಲ್ಲೂ ಹಾಕಿದ್ದೀನಿ ಮತ್ತು ಇಲ್ಲೂ ಸಹ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯಿತು. ನೆಕ್ಸ್ಟು ನೋಡಿ, ಹೀಗೆ ಪಿಂಕ್ ಕಲರ್ ದಾರ ತೊಗೊಂಡಿದ್ದೀನಿ. ನೋಡಿ, ಎರಡೆಳೆ ಹೀಗೆ ತೊಗೊಂಡಿದ್ದೀನಿ. ಹೀಗೆ
Okay, only width is changed.
ಮತ್ತು ಇಲ್ಲಿ ಒಳಗೆ ಹಾಕ್ತಾಯಿದ್ದೀನಿ. ಫ್ಲವರ್ ಪೆಟಲ್ಸ್ನೆಲ್ಲ ಡ್ರಾ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆಲ್ಲ ಹೀಗೆ ಹಾಕ್ತಾಯಿದ್ದೀನಿ.
Yeah. Okay. That means if you don't do any software installation, it's by default it will sign. Because there are some German names are there. Yeah, I can see it.
ನೋಡಿ, ಹೀಗೆ ಇವಾಗ ದಾರಾನ ಇಲ್ಲಿ ಕೆಳಗಡೆ ಹಾಕಿ ನಾಟ್ ಹಾಕ್ತಾಯಿದ್ದೀನಿ. ನೋಡಿ, ಫ್ಲವರ್ ರೆಡಿಯಾಗಿದೆ. ಇವಾಗ ನಾನು ಮತ್ತೆ ಗ್ರೀನ್ ಕಲರ್ ದಾರ ತಗೊಂಡು ಹೀಗೆ ಎರಡೂ ಸೈಡಲ್ಲೂ ಈ ರೀತಿ ಹಾಕ್ತಾಯಿದ್ದೀನಿ. ಹೀಗೆ ಒಳಗಡೆ ಹಾಕ್ತಾಯಿದ್ದೀನಿ. ಇದೇ ರೀತಿಯಾಗಿ ಎರಡೂ ಸೈಡು ಸಹ ಹಾಕಿ ಫುಲ್ ಕವರ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಷ್ಟಕ್ಕೂ ಆಗಿದೆ. ಇವಾಗ ನಾನು ಬ್ರೌನ್ ಕಲರ್ ದಾರ ತೊಗೊಂಡಿದ್ದೀನಿ.
Hello.
ಇವಾಗ ಈ ಫ್ಲವರ್ ಸೆಂಟರಲ್ಲಿ ಹೀಗೆ ತಗೋತಾ ಇದ್ದೀನಿ. ಹೀಗೆ ಮೇಲ್ ತೊಗೊಂಬಿಟ್ಟು ಹೀಗೆ ಸೂಜಿಗೆ ಒಂದು ಎರಡು ರೌಂಡ್ ಹೀಗೆ ಸುತ್ತಿ ಹೀಗೆ ದಾರನ ಒಳಗಡೆ ಹಾಕ್ತಾಯಿದ್ದೀನಿ.
Okay. But ನನ್ನ ಫ್ರೆಂಡ್ ಒಬ್ಬ ಕನ್ಫ್ಯೂಸ್ ಮಾಡಿದ್ದಾರೆ, ನಾನು ಡೇವಿಡ್ ಜೊತೆ ಡಿಸ್ಕಸ್ ಮಾಡಿದೆ.
ಹೀಗೆ ನೋಡಿ,
Okay, what they need. Okay.
ನೋಡಿ, ಹೀಗೆ ದಾರಾನ ಮೇಲೆ ತೊಗೊಂಡ್ಬಿಟ್ಟು ಹೀಗೆ ಸೂಜಿಗೆ ಒಂದು ಎರಡು ರೌಂಡ್ ಸುತ್ತಿ ಹೀಗೆ ಒಳಗಡೆ ಹಾಕ್ತಾಯಿದ್ದೀನಿ. ಇದೇ ರೀತಿ ಈ ಮಧ್ಯಭಾಗ ಫುಲ್ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ ಎರಡು ಫ್ಲವರ್ಗೂ. ನೋಡಿ ಫ್ರೆಂಡ್ಸ್, ಇವಾಗ ಡಿಸೈನ್ ಫುಲ್ ಆಗಿದೆ. ಇದನ್ನು ಹತ್ತತ್ರಕ್ಕೆ ಹಾಕಿರೋದ್ರಿಂದ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಇದೇ ರೀತಿ ನೀವು ಫ್ಲವರ್ನ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಕಾಟನ್ ಸೀರೆ ಎಲ್ಲ ಪ್ಲೈನ್ ಸೀರೆ ಇರತ್ತಲ್ಲ, ಅದಕ್ಕೆ ಈ ರೀತಿ ಬಾರ್ಡರ್ ಡಿಸೈನ್ನ ಹಾಕ್ಕೊಂಡು ಗ್ರ್ಯಾಂಡಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಇವತ್ತಿನ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಹ್ಯಾಂಡ್ ಎಂಬ್ರಾಯ್ಡ್ರಿಲಿ ಬಾರ್ಡರ್ ಡಿಸೈನ್ನ ಕಲಿತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.